ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗಣೇಶ ಹಬ್ಬ ಮತ್ತು ನಾಗಪಂಚಮಿ ಎರಡೂ ನಾವು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ತುಂಬ ಇವತ್ತಿನ ಇವತ್ತಿನ ದಿನ ಮಾತ್ರ ತುಂಬ ವಿಶೇಷವಾಗಿದೆ, ತುಂಬ ಸ್ಪೆಷಲ್ ಅನಿಸ್ತೈತೆ ನಮಗೆ ಮಾತ್ರ. ತುಂಬ ಖುಷಿಯಿಂದ ತುಂಬ ಸಂಭ್ರಮದಿಂದ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮ ಎರಡೂ ಮಕ್ಕಳು ಮನೆಗೆ ಬಂದಿದ್ದರು. ಎರಡೂ ಮಕ್ಕಳು ಸೇರ್ಕೊಂಡು ನಾವು ನಾಲ್ಕು ಜನನೂ ಸೇರಿ ಹಬ್ಬ ಮಾಡ್ತಾಯಿರೋದ್ರಿಂದ ಅದ್ರ ವಾತಾವರಣನೇ ಚೇಂಜ್ ಇತ್ತು, ಅದ್ರ ಖುಷಿನೇ ಬೇರೆ ಇತ್ತು. ಅದಕ್ಕೋಸ್ಕರ ತುಂಬ ಸಡಗರದಿಂದ ಹಬ್ಬ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಭಾಳ ಈಗ ಇವತ್ತಿನ ದಿನ ಏನೇನು ಅಡುಗೆ ಮಾಡಿದ್ದೀನಿ, ಯಾವ್ಯಾವ ಥರ ಪೂಜೆ ಮಾಡಿದ್ದೀನಿ, ಯಾವ್ಯಾವ ಥರ ನನ್ನ ದಿನ ಇವತ್ತು ಕಂಪ್ಲೀಟ್ ಆಯಿತು ಅನ್ನೋದನ್ನು ನೀವು ಕೊನೆಯವರೆಗೂ ನೋಡಿದರೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಸಿಗುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮನೆ ತುಂಬ ಅಡ್ಡಾಡ್ತಾ ಇದ್ದಾರೆ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾಯಿದ್ದಾರೆ, ಮನೆ ತುಂಬ ಅಡ್ಡಾಡ್ಕೊಂಡು ಏನೇ ಆಗಲಿ ಮಕ್ಕಳಿದ್ದು ಮನೆಯೇ ಚೆಂದ ಅಂತಾರಲ್ಲ ಹಾಗೆ ಮಕ್ಕಳು ಮನೆ ತುಂಬ ಅಡ್ಡಾಡ್ತಾ ಇದ್ದರೆ ಅವರಿಗೆ ಏನೇನು ಬೇಕೋ ಅದನ್ನು ನಾವು ಮಾಡಿ ಮಾಡಿ ಕೊಟ್ಟಂಗೆಲ್ಲ ಅವ್ರು ತಿಂತಾಯಿದ್ದರೆ ಅದ್ರ ಖುಷಿನೇ ಬೇರೆ ಇರುತ್ತೆ. ಮತ್ತು ಅದ್ರ ಪೂಜೆ ಪುನಸ್ಕಾರ ಎಲ್ಲ ಜಾಸ್ತಿನೇ ಇರುತ್ತೆ. ಅದೆಲ್ಲ ಸಂಸಾರ ಪೂರ್ತಿ ಪೂಜೆ ಪುನಸ್ಕಾರ ಮಾಡಿದರೆ ಅದೇನೋ ಒಂಥರ ತೃಪ್ತಿ ಆದಂಗೆ ಆಗಿರುತ್ತೆ. ಕಾಲಾಕ ಹಬ್ಬನೂ ಇವತ್ತೇ ಮಾಡ್ತಾ ಇರೋದ್ರಿಂದ ಅದಕ್ಕಂತೂ ತುಂಬ ಶ್ರದ್ಧೆ ಭಕ್ತಿನೇ ಜಾಸ್ತಿ ಇರಬೇಕು. ಅದನ್ನೇ ಮಡಿ ಮೈಲಿಗೆ ಅಂತೂ ಜಾಸ್ತಿ ಆಗಲೇಬಾರ್ದು. ಅದಕ್ಕೋಸ್ಕರ ಫಸ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಸ್ಟವ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡು ಪೂಜೆ ಮಾಡಿ ಆದಮೇಲೆ ನಾನು ಅಡುಗೆನ ಮಾಡಲಿಕ್ಕೆ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ನಾನು ಏನೇನು ಬೇಕೋ ಅದನ್ನು ನಾನು ಹಚ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಆ ಕಡೆ ಅವರೆಲ್ಲ ತೋರಣ ಎಲ್ಲ ಕಟ್ಟೋದು, ಮತ್ತು ಅವರು ಎಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದು, ಮತ್ತು ಏನೇನು ಜೋಡಿಸೋದಿರುತ್ತೆ ಅದನ್ನೆಲ್ಲ ಅವರು ಮಾಡ್ತಾಯಿದ್ದಾರೆ. ಆದರೆ ಅವ್ರಿಗೆಲ್ಲ ನಾನು ಇದು ನನ್ಗೆ ನಮಗೆ ಮಾತ್ರ ಇಡಬೇಡಮ್ಮ, ನೀನು ಒಬ್ಬಳೇ ಎಷ್ಟು ಬೇಕೋ ಅಷ್ಟು ಕ್ಯಾಮ್ರಾ ಇಟ್ಕೊಂಡು ನೀನು ರೆಡಿಯಾಗಿ ನೀನು ವೀಡಿಯೋ ಮಾಡ್ಕ್ಯ, ನಮಗೆ ಮಾತ್ರ ಇಡಬೇಡ ಅಂತ ಅಂದರು. ಯಾಕಂದರೆ ನಾನು ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಯಾರೂ ನನ್ನ ವೀಡಿಯೋಗೆ ಬರ್ತಾನೆ ಇರೋಲ್ಲ. ಯಾಕಂದರೆ ಇದು ಇನ್ನೂ ಹೆಂಗಾಗುತ್ತೋ ಏನಾಗುತ್ತೋ ಗೊತ್ತಿರಲ್ಲಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಂದು ಕ್ಲಿಕ್ ಆಯಿತು, ಚೆನ್ನಾಗಾತಂದರೆ ಅವರೇನೆ ಅವಾಗ ನಾವು ಬರ್ತೀವಿ ಅಂತ ಬರ್ತಾರೆ. ಈಗ ನಾವು ಸುಮ್ಮನೆ ಅವ್ರಿಗೆ ಬಲವಂತದಿಂದ ನಾನು ಕರ್ಕೊಳ್ಳಿಕ್ಕೂ ಇಷ್ಟ ಆಗಲ್ಲ ನಮ್ಮ ಮನೆಯವರು ಅವ್ರಿಗೆಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅಲ್ಲಿ ಅದ್ರಾಗೂ ಸ್ವಲ್ಪ ಸ್ವಲ್ಪ ಬಂದು ಹೋಗ್ತಾ ಇದ್ದಾರೆ ಅವರೂ. ಅದು ಇದು ತಾಣಕ್ಕೆ ಮಾಡೋಕ್ಕೆ ಏನಾದರೂ ಕೊಡಲಿಕ್ಕೆ, ಏನಾದರೂ ಕೇಳಿದ್ದೆಲ್ಲ ಕೊಡಲಿಕ್ಕೆ ಮಾಡಲಿಕ್ಕೆಲ್ಲ ನನ್ನ ಮಗ ಮತ್ತು ಮಗಳು ಮತ್ತು ನಮ್ಮ ಮನೆಯವರು ಎಲ್ಲ ಬರ್ತಾ ಇರ್ತಾರೆ. ಏನಂದ್ರೆ ಹಬ್ಬ ಅಂತ ಅಂದಮೇಲೆ ಒಬ್ಬರೇ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಸೇರಿ ಮಾಡಿದ್ರೇ ಅದು ಹಬ್ಬ ಅಂತ ಅನ್ಸೋದು. ಒಬ್ಬರೇ ಮಾಡ್ತಾಯಿದ್ದೀವಿ ಅಂದರೆ ಅದು ಮಾಮೂಲಿ ದಿನ ಅದು ಅಡುಗೆ ಅಂತ ಅನಿಸ್ಬಿಡುತ್ತೆ. ಎಷ್ಟೇ ಅಡುಗೆ ಮಾಡಿದ್ರು ಮಾಮೂಲಿ ಅಡುಗೆ ಅನಿಸ್ಬಿಡುತ್ತೆ. ಹಬ್ಬ ಅಂದಮೇಲೆ ಅವತ್ತು ಸ್ವಲ್ಪ ಕೆಲಸನೂ ಜಾಸ್ತಿ ಇರುತ್ತೆ, ಅವತ್ತು ಅಡುಗೆನೂ ಜಾಸ್ತಿ ಇರುತ್ತೆ, ಮತ್ತು ಅವತ್ತೊಂದು ಬ್ಯುಸಿ ಅವತ್ತಿನ ಶೆಡ್ಯೂಲೇ ಜಾಸ್ತಿ ಅನಿಸುತ್ತೆ. ಹಂಗಾಗಿ ಸ್ವಲ್ಪ ಎಲ್ಲ ಮಾಡ್ತಾಯಿದ್ವಿ. ಅವರು ಪಾಪ ಕರ್ಗೇಡು ಬೆಲ್ಲ ಮಾಡಿ ಹೊರಗಿಂದ ಆ ಕಡೆ ಕರ್ಗೇಡು ಬೆಲ್ಲ ಮಾಡಿಕೊಡ್ತಾಯಿದ್ರು. ನಾನು ಈ ಕಡೆ ಎಲ್ಲ ಪಲ್ಯ ಗಿಲ್ಯ ವಡೆ ಕೋಸಂಬರಿ ಎಲ್ಲ ಏನೇನು ಮಾಡಬೇಕೋ ಅದನ್ನೆಲ್ಲ ರೆಸಿಪಿ ಮಾಡಿ ಇಟ್ಟಿದ್ದೀನಿ. ಕರ್ಗಡುಬು ಅವರೆಲ್ಲ ಮಾಡಿ ಕೊಟ್ಟರು, ನಾನು ಇಲ್ಲೇ ನಿಂತ್ಕೊಂಡು ಕರಿತಾ ಇದ್ದೀನಿ. ಇದು ಪೂರ್ತಿ ವೀಡಿಯೋ ನಂಗೆ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಲೆಂತಿ ವೀಡಿಯೋ ಆಗಿಬಿಡ್ತೈತೆ. ಇದು ಅಷ್ಟು ವೀಡಿಯೋ ಮಾಡಿದ್ರೇ ಹಬ್ಬದ್ದು ಪೂರ್ತಿ ಆಗಿಬಿಡುತ್ತೆ. ಮತ್ತು ಅದಕ್ಕೋಸ್ಕರ ನಾನು ಇದನ್ನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಇದು ಸ್ವೀಟ್ ಕಾರ್ನು ಕೋಸಂಬರಿ ಮಾಡಿದ್ದೀನಿ, ಹಪ್ಪಳ ಸಂಡಿಗೆ ಮಾಡಿದ್ದೀನಿ, ಮತ್ತು ವಡೆ ಮಾಡಿದ್ದೀನಿ, ಆಂಬೊಡೆ ಮಾಡಿದ್ದೀನಿ. ಅದೆಲ್ಲ ಮಾಡಿ ರೆಡಿ ಮಾಡಿ ಈಗ ನಾನು ಪೂಜೆಗೆ ಹೊರಗೆ ಹುತ್ತಕ್ಕೆ ಹೋಗ್ಬೇಕಿತ್ತು, ಅದಕ್ಕೆ ರೆಡಿ ಆದ್ವಿ. ನನಗೆ ಫಸ್ಟ್ಗೆ ಈ ಥರ ಎಲ್ಲ ನೀಟಾಗಿ ರೆಡಿಯಾಗಿ ನನಗೆ ಅಡುಗೆ ಮಾಡಲಿಕ್ಕಂತೂ ಆಗೋದಿಲ್ಲ. ಅಷ್ಟೊಂದು ಐಟಮ್ ಮಾಡಬೇಕಂದ್ರೆ ಕುತ್ತಿಗೆ ಬಂದುಬಿಡುತ್ತೆ ನನಗೆ ಈ ಥರ ಸೀರೆ ಉಟ್ಕೊಂಡೆಲ್ಲ ಕೆಲಸ ಮಾಡಲಿಕ್ಕೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸೀರೆ ಉಟ್ಕೊಂಡು ಅಡುಗೆ ಮಾಡೋಕ್ಕೆ ನಾನು ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆಮೇಲೆ ರೆಡಿ ಆಗ್ತಿದ್ದೀನಿ. ತುಂಬ ಗಾಳಿ ಬರ್ತಾಯಿತ್ತು, ತುಂಬ ಅಂದರೆ ತುಂಬ ರಂಗೋಲಿ ಹಾಕ್ಲಿಕ್ಕೆ ಬರ್ತಾಯಿಲ್ಲ. ಅದು ಬೇರೆ ಮಳೆ ಗಾಳಿ ಎಲ್ಲ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಸಣ್ಣದಾಗಿ ರಂಗೋಲಿ ಹಾಕ್ತೀನಿ.
ಏ ಚೆನ್ನಾಗೈತಕ್ಕ, ಚೆನ್ನಾಗೈತೆ ಯಾರದಕ್ಕ, ಬಂಗಾರದಂಗೆ ಐತೆ.
ಅಷ್ಟೊಂದೇನು ರಂಗೋಲಿಯಲ್ಲಿ ನಾನೇನು ಬಂಟಿ ಅಲ್ಲ, ಸುಮ್ಮನೆ ಮಾಮೂಲಿ ಸಿಂಪಲ್ ರಂಗೋಲಿ ಅಷ್ಟೇ ನಾನು ಹಾಕ್ತಾ ಇರ್ತೀನಿ. ಯಾವಾಗಲೂ ಒಂದೇ ಡಿಸೈನೇ ಹಾಕ್ತಾ ಇರ್ತೀನಿ ನಾನು. ಈಗ ಎಲ್ಲರೂ ನಮ್ಮ ಮನೆಯವರು ಅವರು ಎಲ್ಲರೂ ಅವ್ರ ಪಾಡಿಗೆ ಅವ್ರು ರೆಡಿ ಆಗ್ತಾಯಿದ್ದಾರೆ, ಎಲ್ಲ ಸ್ನಾನ ಮಾಡ್ಕೊಂಡು. ಈಗ ನನ್ನ ಪಾಡಿಗೆ ನಾನು ರೆಡಿ ಆಗ್ತಾಯಿದ್ದೀನಿ. ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ವಿ, ಅವ್ರವ್ರ ಕೆಲಸದಲ್ಲಿ ಅವರೆಲ್ಲ ಬ್ಯುಸಿ ಆಗಿಬಿಟ್ಟವ್ರೆ. ಈಗ ಎಲ್ಲ ಸ್ವಲ್ಪ ಅಡುಗೆ ಕಾರ್ಯ ಎಲ್ಲ ಮುಗೀತು ಸದ್ಯಕ್ಕೆ. ಈಗ ನಾನು ಬೆಳಗ್ಗೆನೇ ರಂಗೋಲಿ ಹಾಕಿದ್ದೆ ಆಲ್ರೆಡಿ, ಮತ್ತೆ ಅದು ಮಳೆ ಬಂದು ಎಲ್ಲ ಹೋಗ್ಬಿಟ್ಟಿತ್ತು. ಅದಕ್ಕೆ ಮತ್ತೆ ಇನ್ನೊಂದು ಸರಿ ನಾನು ಒರೆಸ್ಬಿಟ್ಟು ಈಗ ಸ್ವಲ್ಪ ಮಳೆ ನಿಂತಿತ್ತು, ಅದಕ್ಕೆ ಮತ್ತೆ ಈಗ ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಇದೇನಪ್ಪ ಇಷ್ಟು ಲೇಟಾಗಿ ರಂಗೋಲಿ ಹಾಕ್ತಾಯಿದ್ದಾಳೆ ಅಂತ ಅಂದ್ಕೊಂಡ್ಬೇಡಿ. ಬೆಳಗ್ಗೆ ಆಲ್ರೆಡಿ ನಾನು ರಂಗೋಲಿ ಹಾಕಿದ್ದು, ಮಳೆ ಬಂದು ಮಳೆ ಬರ್ತಿರೋದ್ರಿಂದ ನಾನು ರಂಗೋಲಿ ಹಾಕಿರಲಿಲ್ಲ.
ಹಾಂ,
ಈಗ ಸ್ವಲ್ಪ ಮಳೆ ನಿಂತಿತ್ತು, ಅದಕ್ಕೋಸ್ಕರ ನಾನು ರಂಗೋಲಿ ಹಾಕಿದ್ದೆ ಅಷ್ಟೇ.
ಏ ಆ್ಯಪಲ್ ಅಡ್ಡಡ್ಡ ಬರ್ತೈತೆ.
ಈಗ ನಾವೆಲ್ಲರೂ ಅವ್ರವ್ರು ಬ್ಯುಸಿ ಆಗಿಬಿಟ್ಟಿದ್ವಿ, ಎಲ್ಲ ರೆಡಿ ಆಗೋದ್ರೊಳಗೇನೆ. ಈಗ ಹುತ್ತಕ್ಕೆ ಹೋಗ್ಬೇಕಂದ್ರೆ ಎಲ್ಲರೂ ಸ್ವಲ್ಪ ರೆಡಿ ಆಗ್ತಾಯಿದ್ದೀವಿ ನೀಟಾಗಿ. ನಾನು ಸ್ವಲ್ಪ ತುರುಬು ಹಾಕ್ಕೊಂಡಿದ್ದೆ ನಾನು, ಅದಕ್ಕೋಸ್ಕರ ತುರುಬಿಗೆ ಹೂವು ಹಾಕಿ ಹೂವು ಮುಡಿಸಿ ರೆಡಿ ಆಗ್ತಾಯಿದ್ದೀನಿ. ನಮ್ಮ ಮಕ್ಕಳೆಲ್ಲ ರೇಗಿಸ್ತಾ ಇದ್ದರು, ಇದೇನಮ್ಮ ಹಿಂಗೆ ರೆಡಿ ಆಗ್ತಾಯಿದೀಯಾ ಅಂತ. ಏನೇನು ಜೋಡಿಸ್ಬೇಕು ಅದು ಹಾಲು ತುಪ್ಪ ಮತ್ತು ತಂಬಿಟ್ಟು, ಹೂವು ಹಣ್ಣು, ಗೆಜ್ಜೆ ವಸ್ತ್ರ ಏನೇನು ಬೇಕೋ ಅದಕ್ಕೆಲ್ಲ, ಮತ್ತು ಹಂಗ್ದಾರ ಅದಕ್ಕೆ ಬೇ ಅದು ಬೇಕಾಗಿರುತ್ತೆ. ಅದನ್ನೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀವಿ. ಅದನ್ನೆಲ್ಲ ಜೋಡಿಸ್ಕೊಂಡು ಈಗ ತಗೊಂಡು ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀನಿ ನಾನು. ಅಲ್ಲಿಗೂ ಏನೇ ಆದರೂ ಸ್ವಲ್ಪನಾದರೂ ನಂಗೆ ಅಲ್ಲಿ ಏನಾದ್ರು ಹಳ್ಳಿತ್ತು ಅಂದ್ರೆ ಅದನ್ನು ಕ್ಲೀನ್ ಮಾಡೋದ್ರಾಗೆ ಇರ್ತೀನಿ. ನಮ್ಮ ಮನೆಯವ್ರು ಬೈತಾಯಿದ್ರು, ಏನಮ್ಮ ನೀನು ಬರೀ ಕ್ಲೀನ್ ಮಾಡ್ಕೊಂಡೇ ಇರ್ತೀಯ ಅಂತ, ಟೈಮ್ ಆಗ್ತೈತೆ ಬಾ, ಹುಡುಗ್ರು ಎಷ್ಟೊತ್ತು ಉಪವಾಸ ಇರ್ತಾರೆ ಅಂತ ಹೇಳ್ತಾನೆ ಇದ್ರು. ಆದರೂ ಆ ಕಡೆಯಿಂದ ಈ ಕಡೆಗೆ ಒರೆಸ್ತಾ ಇರ್ತೀನಿ, ಈ ಕಡೆಯಿಂದ ಆ ಕಡೆಗೆ ಒರೆಸ್ತಾನೆ ಇರ್ತೀನಿ. ನಾನಂತೂ ಉಪವಾಸ ಇರ್ತೀವಿ. ಇವತ್ತಿನ ದಿನ ಮಾತ್ರ ಒಂದು ಒಪ್ಪತ್ತು ಉಪವಾಸ. ಹೊತ್ತು ಹಾಲು ಹಾಕೋವರೆಗೂ ನಾವು ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ, ನೀರಷ್ಟೇ ಕುಡ್ದಿರ್ತೀವಿ, ನೀರು ಬಿಟ್ಟು ಏನೂ ಕುಡ್ದಿರಲ್ಲ. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಅಷ್ಟು ಜನನೂ ಒಪ್ಪತ್ತೇ ಇರ್ತೀವಿ. ಮತ್ತು ಊಟ ಆಗೋವರೆಗೂ ಅಷ್ಟೇ, ಮತ್ತೆ ಮನೆಗೆ ಬಂದು ಪೂಜೆ ಮಾಡಿ ಊಟ ಮಾಡೋವರೆಗೂ ಒಪ್ಪತ್ತು. ಮತ್ತು ಇಲ್ಲಿ ಹುತ್ತಕ್ಕೆ ಬಂದೀವಿ. ಹುತ್ತಕ್ಕೆ ಬಂದಮೇಲೆ ಹುತ್ತಕ್ಕೆ ಪೂಜೆ ಮಾಡೋದೆಲ್ಲ ಇರುತ್ತಲ್ಲ, ಮಾಮೂಲಿ ಅವ್ರವ್ರ ಮನೆಗೆ ಪದ್ಧತಿ ಪ್ರಕಾರ ಅವ್ರವ್ರ ಮನೆ ಪದ್ಧತಿ ಪ್ರಕಾರ ಪೂಜೆ ಮಾಡ್ತೀವಿ. ಅದೇ ಥರ ನಾನು ಕೂಡ ಹತ್ತಿ ಹಾರ ಅದನ್ನಂತೂ ಕಂಪಲ್ಸರಿ ಹಾಕಿ, ಗೆಜ್ಜೆ ವಸ್ತ್ರ ಅದನ್ನು ಹಾಕಬೇಕು ಅಂತ ಹೇಳ್ತಾರೆ. ನಮ್ಮ ಮನೆಗೆ ನಾವು ಮೊದಲಿಂದಲೂ ಸಂಪ್ರದಾಯ ನಮ್ಮ ತಾತರಿಂದಲೂ ಯಾವ ಥರ ಮಾಡ್ಕೊಂಡು ಬಂದಿದ್ರೋ ಅದೇ ಥರನೇ ನಾನು ಈಗ ಮಾಡೋದು, ಸ್ವಲ್ಪನೂ ಚೇಂಜ್ ಆಗಿಲ್ಲ. ಯಾಕಂದರೆ ಯಾವ ಹಬ್ಬ ಬೇಕಾದ್ರೂ ಚೇಂಜ್ ಮಾಡ್ಕೊಂಡು ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಹಬ್ಬ ಮಾಡ್ಬೋದು. ಆದರೆ ನಾಗಪ್ಪನ ಹಬ್ಬ ಮಾತ್ರ ಇದೇ ಥರ ಮಾಡಬೇಕು ಅಂತ ಹಿಂದ್ಗಡೆಯಿಂದ ಹಿಂದೆ ನಮ್ಮ ಹಿರಿಯರು ಯಾವ ಥರ ಮಾಡ್ಕೊಂಡು ಬಂದಿರ್ತಾರೋ, ನಮ್ಮ ಅತ್ತೆ ಮ ಅತ್ತೆ ಕ ಅತ್ತೆ ಮನೆಯವ್ರ ಕಡೆಯಿಂದಲೂ ಯಾವ ಥರ ಇರುತ್ತೋ, ನಮ್ಮ ಅಮ್ಮವ್ರ ಮನೆ ಕಡೆಯಿಂದಲೂ ಯಾವ ಥರ ಇರುತ್ತೋ ಅದೇ ಥರನೇ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀವಿ ನಾವು. ಯಾಕಂದರೆ ಇದು ನಾಗದೋಷ ಜಾಸ್ತಿ ಅಂತ ಹೇಳ್ತಾರೆ. ಏನಾದ್ರು ಸ್ವಲ್ಪ ಮಿಸ್ಟೇಕ್ ಆದ್ರೂ ಆ ವರ್ಷ ಏನಾದರೂ ಒಂದು ಹೆಚ್ಚು ಕಡಿಮೆ ಆಗಿಬಿಡುತ್ತೆ ಅಂತ ಒಂದು ಭಯದಿಂದ ನಾನಂತೂ ಯಾವ ಹಬ್ಬ ಮಿಸ್ ಮಾಡಿದ್ರು ಮಾಡ್ತೀನಿ. ಈ ಹಬ್ಬ ಮಾತ್ರ ಈ ಚಾಚು ತಪ್ಪದೆ ಯಾವ ಥರ ಪ್ರೊಸೀಜರಲ್ಲಿರುತ್ತೋ ಅದೇ ಥರನೇ ಮಾಡ್ಕೊಂಡು ಬರ್ತಾ ಇರ್ತೀನಿ. ಯಾಕಂದರೆ ನನ್ನ ಮಕ್ಳಿಗೆ ಒಳ್ಳೇದಾಗಬೇಕು ಅನ್ನೋದೊಂದು ದೃಷ್ಟಿಯಿಂದ ಏನೇ ಮಾಡಿದ್ರು ಮಕ್ಳಿಗೆ ಒಳ್ಳೇದಾಗಲಿ ಎಂಬ ಒಂದು ಇದರಿಂದ ನಾನು ಕರೆಕ್ಟಾಗಿ ಪ್ರೊಸೀಜರ್ ಪ್ರಕಾರನೇ ಮಾಡ್ತಾ ಇರ್ತೀನಿ ನಾನು. ಈ ಸರಿ ಮಾತ್ರ ಹಬ್ಬ ತುಂಬ ಗ್ರ್ಯಾಂಡ್ ಇತ್ತು ನಮ್ಮದು. ತುಂಬ ಅಂದರೆ ತುಂಬ, ಯಾಕಂದರೆ ಮಕ್ಕಳೆಲ್ಲ ಬಂದಿದ್ದರು, ಹೊಸ ಹೊಸ ಬಟ್ಟೆ ಹಾಕ್ಕೊಂಡಿದ್ರು ಅವರು, ಹೊಸ ಬಟ್ಟೆ. ಹಾಗಾಗಿ ಏನೋ ಮಕ್ಕಳು ಬಂದು ಅವ್ರು ಹೊಸ ಬಟ್ಟೆ ಹಾಕ್ಯಂಡು ಹಬ್ಬ ಮಾಡಿದ್ರೆ ಅದ್ರ ಖುಷಿನೇ ಬೇರೆ ಇರ್ತೈತೆ, ಅದ್ರ ಸಂತೋಷನೇ ಬೇರೆ ಇರ್ತೈತೆ. ಮಕ್ಳಿದ್ದ ಮನೆಯೇ ಚೆಂದ ಅಂತ ಹೇಳ್ತಾರಲ್ಲ, ಹಾಗೆ ಏನೋ ಒಂಥರ ನಮ್ಮ ಜವಾಬ್ದಾರಿ, ನಮ್ಮ ಕಷ್ಟ, ನಮ್ಮ ನೋವು ಎಲ್ಲ ಮಕ್ಕಳ ಮುಖ ನೋಡಿಬಿಟ್ರೆ ಎಲ್ಲ ಕಡಿಮೆ ಆದಂಗೆ ಆಗಿರುತ್ತೆ. ಯಾಕಂದರೆ ಎಲ್ಲರಿಗೂ ಅದೇನೋ ಒಂಥರ ಇದೇನು ಜಾಸ್ತಿ ಅನಿಸುತ್ತೆ. ಯಾಕಂದರೆ ಮಕ್ಕಳು ಹೊರಗೋಗಿ ಬಂದಿರ್ತಾರಲ್ಲ, ಅವರಿಗೆ ಆ ಫೀಲ್ ಗೊತ್ತಾಗೋದು. ಮಕ್ಕಳು ಮನೆಗೆ ಇರೋರಿಗೆ ಅಷ್ಟೊಂದು ಆ ಫೀಲ್ ಗೊತ್ತಾಗೋದಿಲ್ಲ. ಸ್ವಲ್ಪ ನಾವು ಎರಡು ವರ್ಷ, ಈಗ ಮೂರು ವರ್ಷ, ಎರಡು ವರ್ಷ ಕಂಪ್ಲೀಟ್ ನಮ್ಮ ಮಕ್ಕಳು ಇಬ್ಬರು ಮೂ ಇಬ್ಬರೂ ಹೊರಗಿದ್ದರು. ಇವತ್ತು ಈ ಸರಿ ಮೊದಲನೇ ಹಬ್ಬ ನಾವು ಮೂ ನಾಲ್ಕು ಜನ ನಾಲ್ಕು ಜನ ಸೇರಿ ಮಾಡ್ತಾಯಿರೋದು. ಅದಕ್ಕೋಸ್ಕರ ಅದ್ರ ಫೀಲ್ ಸ್ವಲ್ಪ ಜಾಸ್ತಿನೇ ಅನ್ನಿಸ್ತಾ ಇದೆ ನನಗೆ. ಮತ್ತು ಹುತ್ತಕ್ಕೆ ಕಾಲು ಹಾಕಿದ ಮೇಲೆ ಎಲ್ಲರೂ ಇದೇ ಥರ ಕಟ್ಕೊಳ್ತೀವಿ ನಾವು. ಈಗ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡಿದ್ವಿ, ನಮ್ಮ ಥರನೇ ಎಲ್ಲರೂ ಪೂಜೆ ಮಾಡಿಸಿದ್ವಿ. ಮತ್ತು ಎಲ್ಲರಿಂದಲೂ ಹಾಲು ತುಪ್ಪ, ಆ ನಾಗರಕಲ್ಲಿಗೆ ಹಾಲು ತುಪ್ಪ ಬಿಡಿಸಿದ್ವಿ. ಮಕ್ಕಳು ಕೂಡ ಎಲ್ಲರೂ ಬಿಟ್ಟರು. ಮಕ್ಕಳನ್ನ ತಗೆ ನಾನು ಜಾಸ್ತಿ ಪೂಜೆ ಮಾಡಿಸೋದು, ಯಾಕಂದರೆ ಮಕ್ಕಳಿಗೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಮಕ್ಕಳ ಹತ್ರನೇ ಸ್ವಲ್ಪ ಜಾಸ್ತಿ ಪೂಜೆ ಮಾಡಿಸ್ತಾ ಇರ್ತೀನಿ ನಾನು. ಅದಾದಮೇಲೆ ಈಗ ಹೂವನ ಕೈಗೆ ಅಂಗ್ದಾರ ಅಂತಾರಲ್ಲ, ಅದನ್ನು ಕಟ್ಕೊಳ್ತಾ ಇದ್ದೀವಿ. ಚೆನ್ನಾಗಿತ್ತು ಒಂಥರ ಇವತ್ತಿನ ದಿನ ಅಂತೂ ಪೂರ್ತಿ ಚೆನ್ನಾಗೈತೆ. ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಖುಷಿಯಾಗಿತ್ತು, ಎಷ್ಟು ಮಜಾ ಮಾಡಿದ್ವಿ ನಾವೆಲ್ಲರೂ ಅಂತ. ತುಂಬ ಚೆನ್ನಾಗಿತ್ತು. ಅಲ್ಲೇ ಅದ್ರ ಪಕ್ಕದಾಗೆ ಶಿವಾಲಯ ದೇವಸ್ಥಾನ ಕೂಡ ಇತ್ತು. ಅದು ಪೂರ್ತಿ ಒಳಗೆ ಬಿಟ್ಕೊಳ್ತಾರೆ ನಮಗೆ ಅಲ್ಲಿ. ಆ ಶಿವಾಲಯಕ್ಕೆ ನಾವೇ ಡೈರೆಕ್ಟಾಗಿ ಅಭಿಷೇಕ ಮಾಡ್ಬೋದು, ಮತ್ತು ನಾವೇ ನೀರು ಹಾಕ್ಬೋದು, ಹಾಗೆಲ್ಲ ಮಾಡಿಸ್ತಾ ಇರ್ತಾರೆ ಅಲ್ಲಿ. ಅದು ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಕೂಡ ನಾನು ಹುಡುಗರ ಹತ್ರನೂ ನ್ಯಾ ಶಿವಾಲಯಕ್ಕೆ ನೀರು ಹಾಕ್ಸಿದ್ದೀನಿ. ನಾವು ಕೂಡ ಎಷ್ಟೋ ಸರಿ ಹೋಗಿ ಅಲ್ಲಿ ಅಭಿಷೇಕ ಮಾಡಿ ಬಂದಿದ್ವಿ. ಅವರು ಯಾರೂ ಪೂಜೆಯವ್ರು ಮಾಡೋದಿಲ್ಲ, ನಾವು ನಾವೇ ಸಪ್ರೇಟ್ ಏನು ಯಾವ ಪೂಜೆ ಬೇಕೋ ಆ ಥರ ಪೂಜೆ ನಾವೇ ಸಪ್ರೇಟಾಗಿ ಮಾಡ್ಕೊ ಬರ್ಬೋದು ಅಲ್ಲಿ ಡೈರೆಕ್ಟಾಗಿ. ಅದೊಂಥರ ಚೆನ್ನಾಗಿ ಅನ್ನಿಸ್ತು ಅಲ್ಲಿ. ಅದಕ್ಕೆ ಕೂಡ ಅಲ್ಲಿಗೆ ಕೂಡ ಹೋಗಿ ಬಂದ್ವಿ. ಈಗ ಮನೆಗೆ ಬಂದಿದ್ದೀವಿ. ಈಗ ಮನೆಗೆ ಬಂದಮೇಲೆ ಮನೆಗೆ ಬಂದು ಪೂಜೆ ಮಾಡ್ತೀವಿ. ಈ ಪೂಜೆ ಆದಮೇಲೆ ನಾವು ಒಪ್ಪತ್ತನ್ನು ಬಿಡೋದು. ಒಪ್ಪತ್ತು ಬಿಟ್ಟು ಆಮೇಲೆ ನಾವು ಊಟ ಮಾಡ್ತೀವಿ, ಅಲ್ಲಿವರೆಗೂ ಊಟ ಮಾಡೋದಿಲ್ಲ. ಈಗ ಪೂಜೆ ನಮ್ಮ ಮಕ್ಕಳು ಇಲ್ಲಿ ಮನೆಗೆ ನನ್ನ ಮಕ್ಕಳು ಪೂಜೆ ಸ್ಟಾರ್ಟ್ ಮಾಡ್ಯಾರೆ, ಅವ್ರು ಪೂಜೆ ಮಾಡ್ತಾರೆ. ಅಲ್ಲಿ ನಾವು ಪೂಜೆ ಮಾಡಿದ್ವಿ, ಅಲ್ಲಿ ಇಲ್ಲಿ ಇವ್ರು ಮಾಡ್ತಾಯಿದ್ದಾರೆ. ಇಲ್ಲಿ ಪೂಜೆನ ಅವರಪ್ಪ ಹೇಳಿಕೊಟ್ಟು ಹೇಳಿಕೊಟ್ಟು ಮಾಡಿಸ್ತಾ ಇದ್ದಾರೆ. ಈಗ ಒಂದೊತ್ತನ್ನು ನಾವು ಇಲ್ಲಿ ಬಿಡ್ತಾ ಇದ್ದೀವಿ. ಇಲ್ಲಿ ಬಿಡಬೇಕಂದ್ರೆ ನಾವು ಕೆಳಗೆ ನೆಲದ ಮೇಲೇ ನಾವು ಒಪ್ಪತ್ತು ಉಪವಾಸ ಬಿಡೋದು, ನೆಲದಾಗೆ ಊಟ ಇಟ್ಟು ಅದನ್ನು ಫಸ್ಟ್ ಪೂಜೆ ಆದಮೇಲೆ ಅದನ್ನು ತಿಂದಾದಮೇಲೆ ನಾವು ಮತ್ತೆ ಊಟ ಮಾಡೋದು. ಆ ಥರ ನಮ್ಮನೆ ಪದ್ಧತಿ.
ನಮ್ಮ ಮನೆಯಲ್ಲಂತೂ ನಾವು ಅಳ್ ನಾವು ಚಿಕ್ಕವರಿರಾಗಂತೂ ಬೆಳಗ್ಗೆಯಿಂದ ಉಪವಾಸ ಇದ್ದು ನಾಲ್ಕು ಗಂಟೆ ಐದು ಗಂಟೆವರೆಗೂ ಉಪವಾಸ ಅವ್ರು ಒಂದೊತ್ತೇ ಇದ್ದು ಆಮೇಲೆ ಊಟ ಮಾಡೋರು. ಅವರು ಒಂದೇ ಸರಿ ಸಾಯಂಕಾಲದ ಊಟ ಅಷ್ಟೇ ಮಾಡೋರು. ನಮಗೆ ಅಷ್ಟೊತ್ತು ನಮ್ಮ ಮಕ್ಕಳೆಲ್ಲ ಇರೋಕ್ಕಾಗೋದಿಲ್ಲ ಅಂತ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಮಧ್ಯಾಹ್ನದವರೆಗೆ ಇಟ್ಟು ಮಧ್ಯಾಹ್ನ ಊಟ ಮಾಡಲಿಕ್ಕೆ ಇಡ್ತೀವಿ. ಈಗ ಪೂಜೆ ಕಂಪ್ಲೀಟ್ ಆಯಿತು. ಈಗ ಇಬ್ಬರು ಇಲ್ಲಿ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾರೆ. ಅಲ್ಲಿ ಒರೆಸ್ಬಿಟ್ಟಿದ್ದೆ, ಒರೆಸಿ ಆಮೇಲೆ ಊಟ ಇಟ್ಟಿದ್ದೆ. ಸ್ವಲ್ಪನೇ ಪ್ರಸಾದ ಅಂತ ಸ್ವಲ್ಪ ಒಂದು ಒಪ್ಪತ್ತು ಬಿಡಲಿಕ್ಕೋಸ್ಕರ ಸ್ವಲ್ಪ ಇಟ್ಟಿರ್ತೀವಿ. ಏನು ಮಾಡಿರ್ತೀವೋ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಇಟ್ಟು ಊಟ ಮಾಡಿಸಿರ್ತೀವಿ. ಅದು ಊಟ ಪೂಜೆ ಮಾಡಿ ಊಟ ಮಾಡಿ ಆದಮೇಲೆ ನಾವೀಗ ಅವ್ರು ಒಪ್ಪತ್ತು ಬಿಟ್ಟಾದಮೇಲೆ ನಾವೀಗ ಊಟ ಮಾಡ್ತೀವಿ. ಅದಕ್ಕೆ ಎಲ್ಲ ಅಡುಗೆ ಮಾಡಿದ್ದೆಲ್ಲ ಪಾಪ ಬೆಳಗ್ಗೆಯಿಂದ ಉಪವಾಸ ಇದ್ದರು, ಪಾಪ ಎಲ್ಲರಿಗೂ ಹೊಟ್ಟೆ ಪೂರ್ತಿ ಹಶ್ವಾಗ್ಬಿಟ್ಟಿದೆ. ಬೇಗ ಬೇಗ ಇಡಮ್ಮ ಅಂತ ಹೇಳ್ತಾ ಇದ್ದಾರೆ. ಈಗ ಅದು ತಿಂದ ತಕ್ಷಣ ಅಲ್ಲೇ ನಮ್ಮ ನಿಶು ಇನ್ನೊಂದು ಸ್ವಲ್ಪ ಅಲ್ಲಿ ಇಲ್ಲೇ ಸ್ವಲ್ಪ ಇನ್ನೊಂದು ಸ್ವಲ್ಪ ಇಡಮ್ಮ, ಅದು ಕೊಡಮ್ಮ ಇದು ಕೊಡಮ್ಮ ಅಂತ ಕೇಳ್ತಾ ಇದ್ದ. ಆಯ್ತು ಬಾ, ಇಲ್ಲಿ ಎತ್ತಿಟ್ಟಿದ್ದೀನಿ, ಇಲ್ಲೇ ಕೂತ್ಕೊಂಡು ತಿನ್ಮಂತೆ, ಇನ್ನೇನು ಅಲ್ಲೇನು ಜಾಸ್ತಿ ತಿಂತೀಯಾ, ಅಲ್ಲಿ ಸಾಕು ಪ್ರಸಾದ ತಿಂದಂಗೆ ತಿಂದು ಬಾ ಅಂತ ಅಂದೆ. ಅದಕ್ಕೆ ಇಲ್ಲಿ ಬಂದ ತಕ್ಷಣ ಈಗ ಅವರು ಎಲ್ಲ ಏನೇನು ಬೇಕೋ ಅದನ್ನೆಲ್ಲ ಕೈಯಾಗೆ ತಗೊಂಡು ತಗೊಂಡು ತಿಂತಾ ಇದ್ದಾರೆ. ಯಾವ್ದ್ಯಾವ್ದು ಇಷ್ಟ ಅದನ್ನು. ಪಾಪ ಬೆಳಿಗ್ಗೆಯಿಂದ ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ಹಾಗೆ ಇದ್ದರು, ಏನೂ ತಿಂದೇ ಇರಲಿಲ್ಲ, ಏನೂ ಒಂದು ಸ್ವಲ್ಪ ಕೂಡ ಬಾಯಲ್ಲಿ ಏನೂ ಹಾಕಿರಲಿಲ್ಲ, ಬರೀ ನೀರಷ್ಟೇ ಕುಡ್ದಿದ್ರು. ಮದ್ ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗೋವರೆಗೂ ಪಾಪ ಖಾಲಿ ಹೊಟ್ಟೆಲಿದ್ರು. ಒಂದು ವಾರದ ಒಂದು ವರ್ಷಕ್ಕೆ ಒಂದು ಸರಿನಾದರೂ ಉಪವಾಸ ಇರಲಿ ಬಿಡು ಅಂತ ಪೂರ್ತಿ ಒಂದೊತ್ತು ಪೂರ್ತಿ ಉಪವಾಸ ಇದ್ದರು. ಇಲ್ಲ ಪ್ರತಿ ವರ್ಷವೂ ನಮ್ಮ ಹುಡುಗರು ಉಪವಾಸ ಇರ್ತಾರೆ. ನಮ್ಮ ಮನೆಗೆ ಎಲ್ಲರೂ ಉಪವಾಸ ಇದ್ದೇ ನಾವು ಪೂಜೆ ಮಾಡೋದು, ಯಾರೇನು ಊಟ ಮಾಡೋದಿರಲ್ಲ. ಎಲ್ಲ ತಂದಿಟ್ಟಿದ್ದೀನಿ, ಕೆಳಗೆ ಕೂತ್ಕೊಬರ್ರೋ ಊಟಕ್ಕೆ ಅಂತಂದರೆ, ಇಲ್ಲ ನೀನು ಮೊಬೈಲ್ ಇಟ್ಟಿದ್ದೀಯಾ, ನಾನು ಕೂತ್ಕೊಳಲ್ಲ, ನಾವು ಮೇಲೆ ಕೂತ್ಕೊಳ್ತೀವಿ ಅಂತಂದರು. ಆಯಿತು ಬಿಡಪ್ಪ, ಮೇಲೆ ಕೂತ್ಕೊಂಡು ಊಟ ಮಾಡಿರಿ ಅಂತಂದು ಈಗ ಅವ್ರಿಗೆ ಎಲ್ಲದನ್ನು ಜೋಡಿಸ್ ಕೊಡ್ತಾಯಿದ್ದೀನಿ ಊಟಕ್ಕೆ. ನಮ್ಮ ನಿಶು ಹೇಳ್ತಿದ್ದ, ನೋಡಿ ವೀಕ್ಷಕರೇ, ನಮ್ಮ ಮಮ್ಮಿ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ಕೊಂಡು ಇಷ್ಟೆಲ್ಲ ಅಡುಗೆ ಮಾಡ್ತಾಯಿದ್ದಾರೆ, ಪ್ಲೀಸ್ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ. ಎಷ್ಟೆಲ್ಲ ಅಡುಗೆ ಮಾಡಿದ್ದಾರೆ ನೋಡಿ, ಒಂದು ಒಂದು ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ವಡೆ ಮಾಡಿದ್ದಾರೆ, ಎಲ್ಲದನ್ನು ಹೇಳ್ತಾ ಇದ್ದಾರೆ, ಗುಗ್ಗರಿ ಮಾಡಿದ್ದಾರೆ, ಪುಳಿಯೋಗರೆ ಮಾಡಿದ್ದಾರೆ ನಮ್ಮ ಅಕ್ಕಗೋಸ್ಕರ, ಕೋಸಂಬರಿ ಮಾಡಿದ್ದಾರೆ, ಕಡುಬು ಮಾಡಿದ್ದಾರೆ, ಮೊಸರನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದ ಪಾಪ. ಅಂದರೆ ಈ ವಿಡಿಯೋ ಮಾಡಲಿಕ್ಕೆ ನನ್ನ ಮಕ್ಕಳೇ ಸಪೋರ್ಟ್ ನನಗೆ, ಅವರೇ ಇದನ್ನು ಮಾಡಲಿಕ್ಕೆ ಹೇಳ್ಕೊಟ್ಟಿದ್ದು. ನನ್ನ ಮಗಳೇ ಏ ಸುಮ್ಮನೆ ಮನೆಗೆ ಏನಿರ್ತೀಯಮ್ಮ ಅಂದರೆ ಸ್ವಲ್ಪ ನಾನು ಜಾಸ್ತಿ ಡಿಪ್ರೆಷನ್ಗೆ ಒಂದೆರಡು ಸರಿ ಡಿಪ್ರೆಷನ್ಗೆ ಹೋಗಿ ಹಾಸ್ಪಿಟ್ಲೆಲ್ಲ ಸೇರಿದ್ದೆ. ಸುಮ್ಮನೆ ಮನೆಗೆ ಕೂತ್ಕೊಂಡು ಅದು ಇದು ಜಾಸ್ತಿ ಚಿಂತೆ ಮಾಡೋದು, ಯೋಚನೆ ಮಾಡೋದು ಮಾಡ್ತಾ ಇರ್ತೀಯ ನೀನು, ಅದಕ್ಕೆ ಅದಕ್ಕೆ ನಾನು ಸುಮ್ಮನೆ ಈ ಥರ ಮಾಡ್ಕೊಂಡು ಹೋಗಮ್ಮ, ನೀನೇನು ಅಡುಗೆ ಮಾಡ್ತೀಯೋ ಅದನ್ನೇ ಅಪ್ಲೋಡ್ ಮಾಡ್ಬೋದು, ನಾನು ನಿಂಗೆಲ್ಲ ತೋರಿಸ್ತೀನಿ, ಹೇಳ್ಕೊಡ್ತೀನಿ, ಮಾಡ್ತೀನಿ ಅಂತ ಪಾಪ ಫಸ್ಟ್ಗೆ ಅವಾಗೆಲ್ಲ ಹೇಳ್ಕೊಡ್ತಾಯಿದ್ಲು. ಆದರೆ ನೀನು ಮಾಡಿ ಮಾಡಿ ಕಳಿಸು, ನಾನು ಎಡಿಟ್ ಮಾಡಿ ನಾನೇ ಇಲ್ಲಿ ಅಪ್ಲೋಡ್ ಮಾಡ್ತೀನಿ ವೀಡಿಯೋಸು ಅಂತ ಹೇಳಿದ್ಲು ಪಾಪ. ಆದರೆ ಅವಾಗ ಮಾಡಲಿಕ್ಕಾಗಿರಲಿಲ್ಲ. ಮತ್ತು youtube ಚಾನಲ್ ಓಪನ್ ಮಾಡಿಕೊಟ್ಟು ಮಾಡಿ ಮಾಡಲಿಕ್ಕೆ ನಮ್ಮ ನಿಶುಗೆ ಹೇಳಿದ್ದು, ಮಗ ಬಂದಮೇಲೆ ಮಾಡಿಕೊಟ್ಟ. ಮಾಡಿಕೊಟ್ಟಾದ್ಮೇಲೆ ಈಗಷ್ಟು ಶುರು ಮಾಡಿದ್ದು. youtube ಚಾನಲ್ ಓಪನ್ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಯಾಕಂದರೆ ಏನು ಗೊತ್ತಿಲ್ಲದಲೇ ಮಾಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಯಾವುದೇ ಆದರೂ ಮಾ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಕಷ್ಟನೇ, ಆಮೇಲೆ ಮಾಡ್ತಾ ಮಾಡ್ತಾ ಈಸಿ ಅನಿಸುತ್ತೆ. ಅದೇನೋ ನೀರಾಗ ಬಿದ್ದಾಗಲೇ ಅದ್ರ ಆಳ ಗೊತ್ತಾಗೋದು ಅಂತ ಹೇಳ್ತಾರಲ್ಲ, ಅದೇ ಥರನೇ ಸ್ವಲ್ಪ ಎಲ್ಲ ಹೆಣ್ಮಕ್ಳು ಸುಮ್ಮನೆ ಮನೆಗೆ ಕೂತ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದು, ಅವ್ರ ಬಗ್ಗೆ ಇವ್ರ ಬಗ್ಗೆ ಚಾಡಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾತಾಡ್ಕೊಂಡಿರೋದ್ಕಿಂತ ಈ ಥರ ಏನಾದರೂ ಮನ್ಯಾಗ ಮಾಡ್ಕೊಂಡು ನಿಮ್ಮ ನೀವು ಬ್ಯುಸಿಯಾಗಿರ್ಬೋದು, ನಿಮ್ಮ ಶೆಡ್ಯೂಲ್ ನೀವೇ ಚೇಂಜ್ ಮಾಡ್ಕೋಬೋದು, ನಿಮ್ಮ ಲೈಫ್ ನೀವೇ ಚೇಂಜ್ ಮಾಡ್ಕೋಬೋದು, ಆ ಥರ ಇರುತ್ತೆ. ಚೆನ್ನಾಗೈತೆ ಈ ಥರ cooking ಚಾನಲ್ಲು ಮಾಡೋದು, ಲಾಗ್ ಮಾಡೋದು ಎಲ್ಲ ಚೆನ್ನಾಗೈತೆ. ಏನೋ ನೋಡ್ತೀನಿ, ಚೆನ್ನಾಗಿ ಅನಿಸಿದ್ರೆ ಮಾಡ್ತೀನಿ. ಈಗ ನನ್ನ ಮಗನಿಗೆ ಒಂದು ಮೊಬೈಲ್ ಕೊಡಿಸಿದ್ವಿ. ಈಗ ಅವನು ಬೇ ಅವನಿಗೆ ಕಂಪಲ್ಸರಿ ಮೊಬೈಲ್ ಬೇಕಾಗಿರುತ್ತೆ. ಅವನದು ಪಿ ಯು ಸಿ ಕಂಪ್ಲೀಟ್ ಆಯಿತು, ಹೈಯರ್ ಎಜುಕೇಷನ್ಗೆ ಮೊಬೈಲ್ ಬೇಕಾಗಿರುತ್ತೆ ಅಂತ ನಾವು ಮೊಬೈಲ್ ಕೊಡಿಸಿದ್ವಿ. ಅದನ್ನು ಅವ್ನು ಸೆಲ್ಫಿ ಹೊಡ್ಕೊಂಡಿರಲಿಲ್ಲ, ಒಂದು ವೀಕ್ ಆಗಿತ್ತು, ಅವ್ನು ಸೆಲ್ಫಿ ತಗೊಂಡೇ ಇರಲಿಲ್ಲ. ನಾನು ಫ್ಯಾಮಿಲಿ ಫೋಟೋ ತಗೋಬೇಕು, ಫ್ಯಾಮಿಲಿ ಫೋಟೋ ತಗೋಬೇಕು ಅಂತ ಹಂಗೆ ಇಟ್ಕೊಂಡಿದ್ದ ಅವನು ಪಾಪ. ನಾವು ಯಾವಾಗ ಒಂದು ರೆಡಿ ಆಗ್ರಿ ರೆಡಿ ಆಗ್ರಿ ಅಂದ್ರೆ ಒಬ್ರು ರೆಡಿ ಆಗಿರೋರು ಒಬ್ರು ರೆಡಿ ಆಗ್ತಿರಲಿಲ್ಲ, ಒಬ್ರು ರೆಡಿ ಆಗಿರೋರು ಒಬ್ರು ರೆಡಿ ಆಗ್ತಿರಲಿಲ್ಲ, ಟೈಮೇ ಸೆಟ್ ಆಗಿರಲಿಲ್ಲ. ಅದಕ್ಕೋಸ್ಕರ ಈಗ ಹಬ್ಬಕ್ಕೆಲ್ಲ ರೆಡಿಯಾಗಿದ್ವಲ್ಲ ಅಂತ ಅವನು ಅವ್ನಿಗಿಷ್ಟ ಬಂದಂಗೆ ಸೆಲ್ಫಿ ಫ್ಯಾಮಿಲಿ ಫೋಟೋ ತಗೊಳಕಂತ ಸೆಲ್ಫಿ ತಗೊಳ್ತಾ ಇದ್ದ, ಫೋಟೋ ತಗೊಳ್ತಾ ಇದ್ದ. ಅದಾದಮೇಲೆ ನನಗೆ ಸ್ವಲ್ಪ ಸುಸ್ತಾಗಿಬಿಟ್ಟಿತ್ತು, ಮಲಿಕೊಂಡೆ ಹೋಗಿ ಸ್ವಲ್ಪ ಹೊತ್ತು ಮಲಿಕೊಂಡಾದಮೇಲೆ ಹಾಮ್ ಸಾಯಂಕಾಲ ಬಂದು ಒಂದು ಅರ್ಧ ತಾಸು ಒಂದು ತಾಸು ಹಂಗೆ ಮಲಿಕೊಂಡು ಬಂದು ಆಮೇಲೆ ಆಟ ಆಡೋಣ ಬಾರಮ್ಮ ಅಂತ ನನ್ನ ಮಕ್ಳು ಕರ್ಕೊಂಡು ಬಂದರು. ಈಗ ಸಟ್ಟಾಟ ಆಡ್ತಾಯಿದ್ದೀವಿ. ಆಟ ಅಂತೂ ತುಂಬ ಖುಷಿಯಾಗಿ ಮಸ್ತ್ ಮಜಾ ಮಾಡ್ಕೊಂಡು ಆಟ ಆಡಿದ್ವಿ. ಈಗ ಹುಡುಗರಿದ್ರೆ ಹಬ್ಬ ಅಂದರೆ ಏನೋ ಒಂಥರ ಊಟ ಆಯಿತು, ತಿಂಡಿ ಆಯಿತು, ಆಮೇಲೆ ಆಟ ಆಡೋದು, ಹಿಂಗೆಲ್ಲರೂ ಕತ್ ಕರ್ಕೊಂಡು ಈ ಥರ ಆಟ ಆಡ್ಕೊಂಡಿದ್ರೆ ಮನೆಗೆ ಏನೋ ಒಂಥರ ಗಿಜಿ ಗಿಜಿ ಚೆನ್ನಾಗಿರ್ತೈತೆ. ಆದರೆ ಈ ಥರ ಲೈಫ್ ಬಿಟ್ಬಿಟ್ಟು ಬರೀ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳೋದು, ಯಾವಾಗ ನೋಡಿದ್ರು ಮೊಬೈಲು, ನಾಲ್ಕು ಜನ ಇದ್ರೆ ನಾಲ್ಕು ಜನನೂ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳೋದು, ಅದೆಲ್ಲ ಈಗಿಂದು ಜನ್ರೇಷನ್ನು ಈಗಿಂದು ಇದೇನೇ ಚೇಂಜ್ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಎಲ್ಲರನ್ನು ಕರ್ಕೊಂಡು ಮಿಂಗಲ್ ಆಗಬೇಕು, ಚೇಂಜ್ ಆಗುತ್ತೆ ಅವ್ರಿಗೂ ನಮಗೂ ಚೇಂಜ್ ಆಗಿರುತ್ತೆ, ಒಂಥರ ವಾತಾವರಣನೇ ಬೇರೆ ಥರ ಇರುತ್ತೆ.
ಅದೆಲ್ಲ ನೀವೇ ಇಟ್ಟಿರ್ತೀರಪ್ಪ ತಕೊಂಡಂತ. ನಾನು ಇಟ್ಟಿನ ಮೊದಲು. ಹ್ಞೂ, ನಾನು ಇಟ್ಟಿದ್ದು.
ಚೆನ್ನಾಗಿತ್ತು ಅನಿಸುತ್ತೆ ನಿಮಗೂ ಇವತ್ತಿನ ವೀಡಿಯೋ, ಇವತ್ತಿನ ವ್ಲಾಗು ನಿಮಗೆ ಚೆನ್ನಾಗಿತ್ತು ಅನಿಸುತ್ತೆ. ಇವತ್ತಿನ ಡೇ ಅಂತೂ ನನಗಂತೂ ತುಂಬ ಚೆನ್ನಾಗಿತ್ತು. ನಮ್ಮ ವಿಡಿಯೋ ನೋಡಿ ನಿಮಗೂ ಖುಷಿ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರ ಮನೆಗೂ ಇದೇ ಥರ ಖುಷಿಯಾಗಿ ನಗುನಗುತ್ತಾ ಸಂತೋಷವಾಗಿರಲಿ ಅಂತ ಈ ದೇವರಲ್ಲಿ ನಾನು ಇವತ್ತು ಕೇಳ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಜೋಳ ಇದ್ದು, ನಮ್ಮ ಹುಡುಗರಿಗೆ, ಚಿಕ್ಕ ಹುಡುಗರಿಗೆ ಏನೇ ಆಗಲಿ ಎಷ್ಟೇ ನಾವು ಊಟ ಕೊಟ್ಟರು ಏನೇ ಕೊಟ್ಟರು ಈ ಥರ ಜೋಳಗಳು ಅವೆಲ್ಲ ಅಂದರೆ ತುಂಬ ಇಷ್ಟ. ಅದಕ್ಕೆ ಅದನ್ನು ಸ್ವಲ್ಪ ಸುಟ್ಟು ಅದಕ್ಕೆ ನಿಂಬೆಹಣ್ಣು ಉಪ್ಪು ಖಾರ ಹಚ್ಚುತ್ತಾರಲ್ಲ, ಆ ಥರ ಎಲ್ಲ ಮಾಡಿಕೊಟ್ವಿ. ಅವು ಸ್ವಲ್ಪ ಚೆನ್ನಾಗಿರ್ತವೆ ತಿನ್ನಲಿಕ್ಕೆ.
ಫಸ್ಟ್ ಅದು ಹಚ್ಚು.
ಹುಡುಗ್ರಿಗೆ ಏನೇ ಆದರೂ ಈ ಥರನೇ ಇಷ್ಟ. ಎಷ್ಟೇ <laughs> ವೆರೈಟಿ ಅಡುಗೆ ಮಾಡಿದ್ರೂ ಈ ಥರ ಏನೋ ಗೊತ್ತಿಲ್ಲ, ಈ ಥರ ಇಷ್ಟ ಆಗುತ್ತೆ.
ಮಿಕ್ಸ್ ಮಾಡ್ದ ಬರೀ ಖಾರದ ಪುಡಿ ಹಚ್ಚಿ, ಆಮೇಲೆ ಮೇಲೆ ಖಾರದ ಪುಡಿ.
ಸ್ವಲ್ಪ ಇದು ಕೂಡ ಎಲ್ತಿ ಫುಡ್ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ, ಒಳ್ಳೇದು ಅನಿಸುತ್ತೆ, ತಿನ್ಬೋದು. ಏನು ಅದೆಲ್ಲ ನಮ್ಮ ಮನೆಯವ್ರು ಮಾಡಿಕೊಡ್ತಾಯಿದ್ರು. ಹಚ್ಚಿ ಹುಡುಗ್ರು ಬಂದರೆ ಎಲ್ಲರೂ ತುಂಬ ಕೆಲಸ ಮಾಡ್ತಿರ್ತೀವಿ, ಬಿಜಿ ಬಿಜಿ ಆಗಿಬಿಟ್ಟಿರ್ತೀವಿ, ಎಲ್ಲರೂ ಕೆಲಸಗಳೇ ಮಾಡ್ತಾಯಿರ್ತೀವಿ. ಇಲ್ಲಾಂದರೆ ಯಾರೋ ಯಾರೋ ಒಬ್ಬರು ಮಾಡ್ಕೊತಿರ್ತಾರೆ, ಒಬ್ಬರು ಸುಮ್ಮನೆ ಕುಂತಿರ್ತಾರೆ, ಇದೇ ಥರ ಆಗಿರ್ತೈತೆ. ಈಗ ನಾಲ್ಕು ಜನ ಇದ್ದರೆ ಈಗ ಎಲ್ಲರೂ ಕೆಲಸ ಮಾಡ್ಕೊಂಡು ಚೆನ್ನಾಗಿ ಏನೋ ಒಂಥರ ಖುಷಿ ಅನಿಸುತ್ತೆ. ಈ ಹಬ್ಬ ಮಾತ್ರ ನಮಗೆ ಈ youtube ಲ್ಲಿ ಎರಡನೇ ಹಬ್ಬ ನಂದು, ಚೆನ್ನಾಗಿ ಅನ್ನಿಸ್ತು ಇವತ್ತಿನ ಡೇ ಚೆನ್ನಾಗಿತ್ತು.
ಸಾಕನಮ್ಮ.